ನಮಸ್ಕಾರ ಎಲ್ಲರಿಗೂ, ಬೆಳಗಿನ ಶುಭೋದಯ. ಎಲ್ಲರೂ ಹೆಂಗದ್ರಪ್ಪ, ಆರಾಮದ್ರಿ ಅನ್ಕೊತೀನಿ. ಇವತ್ತೇನಪ್ಪ ಅಂತಂದ್ರೆ ಮೀನು ಹಿಡ್ಯಾಕ ಹೊಂಟೇವ್ರಿ. ಅಂದ್ರೆ ಮೀನು ಹಿಡ್ಸಾಕತ್ತೇವಿ ಡ್ಯಾಮಿನಾಗ. ಏನಪ್ಪ ಅಂತಂದ್ರೆ ನನ್ನ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಡ ಅಂತಾರೆ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಚಾನಲ್ ಏನದಪ್ಪ ಅಂದ್ರೆ ವಿಡಿಯೋನ ಓಡಿಸಿ ಓಡಿಸಿ ನೋಡಬ್ಯಾಡ್ರಿ, ಪೂರ್ತಿಯಾಗಿ ವಿಡಿಯೋ ನೋಡಿರಿ. ನಮ್ಮ ಡ್ಯಾಮ್ನಾಗ ಮೀನು ಬಿಟ್ಟಿದ್ವಿ, ಅದನ್ನ ಈಗ ಹಿಡ್ಸಾಕತ್ತೇವಿ ಅಂತಂದ್ರೆ ಟೆಸ್ಟ್ ಮಾಡಾಕತ್ತೀವಿ. ಈಗ ಒಂದು ಐದು ತಿಂಗಳಾತು ಮೀನು ಬಿಟ್ಟು ಅವು ಎಷ್ಟು ಬೆಳೆದಾವು ಏನು ಅಂತೇಳಿ ಚೆಕ್ ಮಾಡ್ಸಕ್ಕೆ ಹೊಂಟೀವಿ. ಕತ್ಲಾಗೈತಿ, ಮಳೆ ಒಂದು ಬರತೈತಿ. ಆದಷ್ಟು ಬೇಗ ಬೆಳಕಾಗಲಿ ವಿಡಿಯೋ ಮಾಡ್ತೇನೆ, ತೋರಿಸ್ತೀನಿ. ಇದು ನೋಡ್ರಿ, ಈಗ ಮೀನು ಬಲಿ ಹಾಕಿ ವಾಪಸ್ ಬರತ್ತೇವೆ. ಅವು ಆ ದೋಣಿ ಒಳಗೆ ನಾವು ಕುಂತೀವಿ ರೀ.
हाँ है कोई मालूम तो तो न किए तो मांगला पर
ಮೀನು ಬಿಟ್ಟು ಭಾಳ ದಿನ ಆತು, ಹಂಗಾಗಿ ಇದು ಮೀನು ಎಷ್ಟು ದೊಡ್ಡ ಬೆಳೆದಾವು ಅಂತೇಳಿ.
तार तार एरगन सकाय केर छ एरगन ಚಾರಿತ್ರ್ಯ ಸನ್ಕಾನ ಗೊತ್ತಿಲ್ಲ.
ಹ್ಞೂ ಮತ್ತು ಮೀನು ಏನು ಭಾಳ ಏನು ಇಲ್ಲ ಅನಿಸ್ತೈತೆ ರೀ, ಯಾಕಂದ್ರೆ ನೀರು ಡ್ಯಾಮ್ ತುಂಬಿದ್ದೈತಿ,
ಏನಾಗೈತೆ ನಿಮ್ದದ?
ಮೀನು ಏನು ಭಾಳ ಇಲ್ಲ. ವಿಡಿಯೋನ ಎಲ್ಲಿ ಸ್ಕ್ರಿಪ್ಟ್ ಮಾಡಿಬಿಡ್ರಿ ಅಂದ್ರೆ ಓಡಿಸಿ ನೋಡ್ಬೇಡ್ರಿ, ಪೂರ್ತಿಯಾಗಿ ನೋಡಿರಿ. ನೋಡಿರಿ, ಮೀನು ಏನು ಭಾಳ ಸಿಕ್ಕಿಲ್ಲ, ಆದರೂ ಲಾಸ್. ಯಾಕಂದ್ರೆ ನೀರು ಭಾಳ ಇದೈತಿ, ಮೀನು ಏನು ಭಾಳ ಬಿದ್ದಿಲ್ಲ ರೀ, ಸ್ವಲ್ಪ ಬಿದ್ದಾವ ನೋಡಿರಿ. ಮತ್ತು ಏನಪ್ಪ ಮಳೆ ಬರಾಕತೈತಿ ಸಿಕ್ಕಾಪಟ್ಟಿ, ಸಿಕ್ಕಾಪಟ್ಟಿ ಏನು ಜೋರಿಲ್ಲ ರೀ, ಜಿಬ್ರನಿ ಹಂಗೆ ಮಳೆ ಬರತೈತಿ. ಆದರೂ ಕಷ್ಟ ಬಿದ್ದು ಏನೋ ಮಾಡಾಕತ್ತೀವಿ. ಅದು ನಿಮ್ಮ ಸಪೋರ್ಟು ಎಲ್ಲ ಹಿಂಗೆ ಇರಲಿ. ಯಾಕಂದ್ರೆ ಈ ನಮೂನಿ ಮಳ್ಯಾಗ ತೋರಿಸ್ಕೊಂಡು ಮಾಡೋದಕ್ಕಿಂತ ನಮ್ಮ ಜನರಿಗೆ ನಾವು ಒಂದು ಸಹಾಯ ಆಗಲಿ ಅಂತೇಳಿ ಮೀನುಗಾರಿಕೆ ಬಗ್ಗೆ ಯಾರು ಮೀನು ಸಾಕ್ಬೇಕನ್ನೋರು ಯಾರು ಇಂಟ್ರೆಸ್ಟ್ ಇರ್ತಾರಲ್ಲ ಅಂಥವ್ರು ವಿಡಿಯೋನ ಸ್ವಲ್ಪ ಸ್ಕ್ರಿಪ್ಟ್ ಮಾಡ್ದಂಗೆ ನೋಡಿರಿ. ಯಾಕಂದ್ರೆ ಸ್ವಲ್ಪ ಅರ್ಥ ಐತಿ. ಯಾಕಂದ್ರೆ ಮೀನು ಸಾಕಾಣಿಕೆ ಒಳಗೆ ಲಾಭನೂ ಐತಿ, ನಷ್ಟನೂ ಐತಿ. ಲಾಭ ನಷ್ಟ ಹೆಂಗಂತೇಳಿ ಫಸ್ಟ್ ತಿಳ್ಕೊಡ್ರಿ. ನಷ್ಟ ಹೆಂಗಂತಂದ್ರೆ ಮೀನು ಬಿಟ್ಟರು ಮೀನು ಐತಲ್ಲ, ಅಷ್ಟು ಮೀನು ಇದ್ರೆ ಜೀವಂತಾಗಿದ್ರೆ ಲಾಭನ. ನಷ್ಟ ಹೆಂಗೆ ಆಕತ್ತಪ್ಪ ಅಂತಂದ್ರೆ ಬಿಟ್ಟು ಮೀನು ಯಾವನೋ ಹುಚ್ಚ ಸೊಳ್ಳೆ ಮಕ್ಳು ಕದ್ರಂದ್ರೆ ಲಾಸ್ ಆಕೈತಿ. ಅದಕ್ಕೆ ಕಳ್ಳರ ಸ್ವಲ್ಪ ಭಾಳ ಹುಷಾರಿಂದ ಕಾಯ್ಬೇಕು. ಕಳ್ಳ ಸೊಳ್ಳೆ ಮಕ್ಕಳು ಇದ್ದೇ ಇರ್ತಾರೆ ಎಲ್ಲಾದರೂ. ಅದಕ್ಕಾಗಿ ನಾ ಏನು ಭಯ ಆಗತ್ತಿಲ್ಲ ಅವರಿಗೆ, ಪ್ರೀತಿಯಿಂದ ಹೊಗಳಾತನಿ. ಇಂಥವ್ರು ಎಲ್ಲ ಇರ್ತಾರೆ, ಇಲ್ಲ ಅಂತ ಅನ್ನಂಗಿಲ್ಲ. ಬಲಿ ಹಾಕ್ತಾರೆ ರಾತ್ರಿ ಟೈಮ್.
ಅದಕ್ಕೆ ನಾವೆಲ್ಲ ಸಪೋರ್ಟಾಗಿ ಅಂತಂದ್ರೆ ಕದಿಯೋರಿಗೆ ಸರಿಯಾಗಿ ವ್ಯವಸ್ಥೆನೇ ಇಟ್ಕೊಂಡಿದ್ದೀವಿ. ಅದಕ್ಕಾಗಿ ಅದು ಕದೀಲಿಲ್ಲಪ್ಪ ಅಂತಂದ್ರೆ ಲಾಭ, ಕದ್ದು ತಿನ್ನೋರಿದ್ರೆ ಲಾಸು. ಅದಕ್ಕೆ ಬಿಟ್ಟರು ಮೀನು. ಮತ್ತು ಮೀನದ್ದು ಲಾಭ ಹೆಂಗಪ್ಪ ಅಂತಂದ್ರೆ ಮೀನದ ತಳಿಗಳು ಆಯ್ಕೆ ಮಾಡೋದು ಭಾಳ ಚಲೋ ರೀ. ಯಾಕಂದ್ರೆ ಅದು ತಳಿಗಳು ಆಯ್ಕೆ ಮಾಡ್ಕೋಬೇಕು ಮೊದ್ಲು. ತಳಿಗಳು ಆಯ್ಕೆ ಮಾಡಿಕೊಂಡ್ರೆ ಮೀನದ್ದು ಲಾಭನ. ಯಾಕಂದ್ರೆ ಒಂದೊಂದು ಕಡೆ ಇರ್ತಾವೆ ಅವೆಲ್ಲ ಸುಮ್ಮನೆ ತಳಿ ಸರಿ ಇರಂಗಿಲ್ಲ. ಕೆಲವೊಂದು ಕಡೆ ಕೇ ಸ್ವಲ್ಪ ಒಂದು ನಾಲ್ಕು ಹತ್ರ ಕೇಳಿ ಯಾವ ಕಡೆ ಚಲೋ ಮೀನು ಮರಿ ಎಂಥವು ಚೊ ತೊಗೊಂಡ್ರೆ ಚಲೋ ಮತ್ತು ಯಾವ ಮರಿ ತೊಗೊಂಡ್ರೆ ಚಲೋ ಅನ್ನೋದೊಂದು ಕೇಳಿ ಒಂದು ನಾಲ್ಕು ಮಂದಿ ಕಡೆ ಕೇಳಿ, ಅಂದರೆ ಮೀನುಗಾರ್ರ ಕಡೆ ಒಂದು ಅವ್ರ ಹತ್ರ ಗೊತ್ತಿರ್ತೈತಿ ಮೀನುಗಾರ್ರ ಹತ್ರ ಯಾವ ತಳಿ ಯಾವ ಮೀನು ಸಾಕಿದ್ರೆ ಹೆಚ್ಚಿಗೆ ಲಾಭ ಇರ್ತೈತಿ, ಯಾವ ಮೀನು ಬೇಗ ಬೆಳಿತೈತಿ ಅನ್ನೋದೊಂದು. ಅದಕ್ಕಾಗಿ ಒಂದು ಸ್ವಲ್ಪ ಕೇಳಿಕೊಂಡು ಮೀನುಗಾರರು ಸ ಮೀನು ಬಿಡ್ಬೇಕು ಅನ್ನೋರು, ಕೆರೆ ಒಳಗೆ ಮೀನು ಬಿಟ್ಟು ಬೆಳೆಸ್ಬೇಕು ಅನ್ನೋರು ಮೀನುಗಾರಿಕೆ ಹತ್ರ, ಅದಕ್ಕೆ ಅಂಥವ್ರಿಗೆ ಒಂದು ಸಣ್ಣ ಇನ್ಫಾರ್ಮೇಷನ್ ಅಂದ್ರೆ ನಾಲ್ಕು ಮಂದಿ ಕೇಳ್ಕೊಂಡು, ನಾಲ್ಕು ಮಂದಿ ಅಂತಂದ್ರೆ ನಾಲ್ಕು ಮೀನುಗಾರರ ಹತ್ರ ಕೇಳಿಕೊಂಡು ಯಾವ ಥರ ತಳಿ ತೊಗೋಬೇಕು, ಯಾವ್ದು ಮೀನು ತೊಗೋಬೇಕು ಅನ್ನೋದೊಂದು, ಮರಿ ತೊಗೋಬೇಕು ಅನ್ನೋದು ಎಲ್ಲಿ ಚೀಪ್ ಆಗ್ತೈತಿ ಅನ್ನೋದು ಒಂದು ತಿಳ್ಕೊಂಡು ಮೀನು ಮರಿ ತೊಗೊಳ್ರಿ. ಯಾಕಂದ್ರೆ ಕೆಲವೊಂದಿಷ್ಟು ಮರಿ ಹತ್ರ ತೊಗೊಳ್ತಾವೆ ಮೀನು ಮರಿ ಬಿಟ್ಟು ತೊಗೊಂಬಂದು ಕೆರೆಯಾಗಾಗಲಿ ಡ್ಯಾಮ್ನಾಗ ಬಿಟ್ಬಿಟ್ರೆ ಅವು ಲಘು ಸತ್ತೋಕ್ಕವು, ಮತ್ತು ಕಡೆಗೆ ಬೆಳೆಯಂಗಿಲ್ಲ. ಎರಡು ಎರಡು ವರ್ಷಗಟ್ಟಲೆ ಆದರೂ ಒಂದೊಂದು ಕೆ ಜಿ ಬೆಳೆಯಂಗಿಲ್ಲ. ಅದಕ್ಕೆ ಸ್ವಲ್ಪ ಚಲೋ ಮರಿ ಆಯ್ಕೆ ಮಾಡಿ ಮೀನು ಮರಿ ತೊಗೊಳ್ರಿ. ಇದೇ ಡ್ಯಾಮ್ನಾಗ ನೋಡ್ರಿ ಮೀನು ಹಿಡಿಯಾಕತ್ತಿದ್ವಿ ನಾವು. ಬೆಳಗ್ಗೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಮಳೆ ಚಲೋ ಆಗ್ಬಿಡುತ್ತೆ ರೀ. ಜಿಟಿ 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 ಮಳೆ ಹತ್ತಿತ್ತು, ಹಂಗಾಗಿ ವಿಡಿಯೋ ಮಾಡೋಕೆ. ಈಗೂ ಮಳೆ ಐತ್ರಿ, ಅದ್ರಾಗ ಸ್ವಲ್ಪ ಏನೋ ಕಷ್ಟ ಬಿದ್ದು ಕವರ್ ಹಾಕ್ಕೊಂಡು ಫೋನಿಗೆ ವಿಡಿಯೋ ಮಾಡಾಕತ್ತೇನೆ ರೀ. ಬೆಳಗ್ಗೆ ಐದು ಗಂಟೆಯಿಂದ ಜಿಟಿ ಜಿಟಿ ಮಳೆ ಚಾಲೂ ಆಗಿತ್ತು ರೀ. ನೋಡ್ರಿ, ಇದು ನಮ್ಮೂರು ಡ್ಯಾಮ, ಇದ್ರಾಗ ಮೀನಾ ಬಿಟ್ಟಿದ್ವಿ ರೀ ನಾವು. ಮೀನುಗಾರಿಕೆನೂ ಒಂಥರ ಲಾಭನ ರೀ. ಅದು ಈಗ ಬಿಟ್ಟು ಒಂದು ಐದು ತಿಂಗಳಾಗಿತ್ತು. ನಾವು ನೋಡೋಣಂತೆ ಶಾಂಪಲಿಗೆ ಬಲೆ ಹಾಕಿ ಚೆಕ್ ಮಾಡತ್ತಿದ್ವಿ. ಆದ್ರೆ ಏನು ಮೀನೇನು ಭಾಳ ಬೀಳಿಲ್ಲ, ಯಾಕಂದ್ರೆ ನೀರು ಡ್ಯಾಮ್ ತುಂಬಿದ್ದೈತಲ್ಲ, ನೀರು ಭಾಳ ಇರೋಕ್ಕೆ ಮೀನೂ ಭಾಳ ಬೀಳಿಲ್ಲ, ಸ್ವಲ್ಪ ಬಿದ್ದಿದ್ವು. ಅದ್ರಾಗ ಹಿಡ್ಕೊಂಡು ಹೋದ್ರೆ. ಈ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು ಎಲ್ಲರಿಗೆ.